ಹಲೋ food lovers, ಇವತ್ತಿನ ಸ್ಪೆಷಲ್ ಬಂದ್ಬಿಟ್ಟು ಹೆಣ್ಣು ಬದನೆಕಾಯಿ ಸಾಂಬಾರು. ಸೊ ತುಂಬ ಚೆನ್ನಾಗಿರುತ್ತೆ, ಸ್ಪೈಸಿ ಸ್ಪೈಸಿಯಾಗಿ. ಸೊ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? ಸೊ ಚಪಾತಿಗಾದ್ರೂ ಇಲ್ಲ, ಸೊ ರೈಸಿಗೆ ಯಾವುದಕ್ಕಾದ್ರೂ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಈಸಿಯಾಗಿ ಹೇಗೆ ಮಾಡಿಬಿಡೋದು ಅಂತ ಈಗ ನೋಡೋಣ. ಸೊ ಮೊದಲನೇದಾಗಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ನೀವು ಒಂದೆರಡು ಸ್ಪೂನ್ ಆಗೋಷ್ಟು ಶೇಂಗಾ ಬೀಜನ ಹಾಕ್ಕೊಳ್ಳಿ. ಸೊ ಶೇಂಗಾ ಬೀಜ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ ಇದೆಲ್ಲ. ಅದನ್ನು ಶೇಂಗಾ ಬೀಜ ಹಾಕಾದ್ಮೇಲೆ ಒಂದು ಹಾಫ್ ಸೆಕೆಂಡ್ವರೆಗೂ ಫ್ರೈ ಮಾಡಿಬಿಟ್ಟು ಅದಾದಮೇಲೆ ನೀವು ಒಂದು ಸ್ಪೂನ್ವರೆಗೂ ಕೊತ್ತಂಬರಿ ಕಾಳನ್ನು ಹಾಕ್ಕೊಳ್ಳಿ. ಸೊ ಧನಿಯಾ ಕಾಳನ್ನು ಹಾಕ್ಕೊಳ್ಳಿ. ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸಿ ಇದೆಲ್ಲದನ್ನು, ಯಾಕೆ ಅಂತಂದರೆ ಬೇಗನೆ ಒತ್ತೋಗ್ಬಿಡುತ್ತೆ ಇದೆಲ್ಲನೂ. ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು 3 ಲವಂಗ, ಒಂದು ಅರ್ಧ ಇಂಚಾಗೋಷ್ಟು ಚಕ್ಕೆ, ಇದೆಲ್ಲದನ್ನು ಹಾಕಿ ಒಂದು 7ರಿಂದ 8ರವರೆಗೂ ಗೋಡಂಬಿನ ಹಾಕಿ. ಸೊ ಇದ್ರೆ ಹಾಕಿ, ಇಲ್ಲ ಅಂದರೆ ಪರವಾಗಿಲ್ಲ. ಸೊ ತುಂಬ ಅರೋಮಾ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಗೋಡಂಬಿ ಹಾಕೋದ್ರಿಂದ, ಟೇಸ್ಟು ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಸಿಮ್ಮಲ್ಲಿ ಇಟ್ಕೊಂಡು ನೀವು ಸೊ ಕೊತ್ತಂಬರಿ ಕಾಳು ಅದು ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ ಫ್ರೈ ಆದಂಗೆ, ಫ್ರೈ ಆಗ್ತಾ ಆಗ್ತಾ ನಿಮಗೆ ಗೊತ್ತಾಗುತ್ತೆ. ಸೊ ಜೀರಿಗೆನೂ ಸ್ವಲ್ಪ ಚಟಪಟ ಚಟಪಟ ಅನ್ನತ್ತೆ, ಅಲ್ಲಿವರೆಗೂ ನೀವು ಬೇಯಿಸ್ಕೊಂಬಿಡಿ. ಸೊ ಸಾರಿ, ಬೇಯಿಸ್ಕೊಳ್ಳೋದಲ್ಲ, ಫ್ರೈ ಮಾಡ್ಕೊಂಬಿಡಿ. ಇದೆಲ್ಲ ನೀವು ಸ್ವಲ್ಪ ಹುರ್ಕೊಂಡ ತಕ್ಷಣ ಇದೆಲ್ಲದು ಮಿಕ್ಸಿಗೆ ಹಾಕ್ಬಿಟ್ಟು ಹಸಿ ಕೊಬ್ಬರಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಆಗೋಷ್ಟು ಹಸಿ ಕೊಬ್ಬರಿನ ತುರ್ಕೊಂಡು ಹಾಕ್ಕೊಳ್ಳಿ. ಒಣ ಕೊಬ್ಬರಿವನ್ನು ಹಾಕ್ಕೋಬೋದು ನೀವು. ಅದಾದಮೇಲೆ ಒಂದು ಅರ್ಧ ಗಡ್ಡೆ ಬೆಳ್ಳುಳ್ಳಿನ ಸುಲ್ಕೊಂಡು ಹಾಕ್ಕೊಳ್ಳಿ, ಒಂದು ಅರ್ಧ ಇಂಚು ಶುಂಠಿ, ಹಾಗೇನೆ ಒಂದು ಸಣ್ಣ ಸೈಜ್ ಈರುಳ್ಳಿನೂ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ ಇದಕ್ಕೆ. ಅದು ಈರುಳ್ಳಿ ಹಾಕಾದ್ಮೇಲೆ ನೀವು ಇದೆಲ್ಲ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಸೊ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಒಂದು ಅರ್ಧ ಹಿಡಿಯಷ್ಟು. ಸೊ ಇದೆಲ್ಲದನ್ನು ಈಗ ಸಣ್ಣದಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಿಕ್ಸಿ ಮಾಡ್ಕೊಂಡಾದಮೇಲೆ ಸೊ ಇವಾಗ ಖಾರ ಪುಡಿನ ಹಾಕಿ. ಸೊ 1.5 ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ ನಾನು. ನೀವು ಕಡಿಮೆ ಖಾರ ಬೇಕಂದರೆ ಒಂದು ಸ್ಪೂನ್ ಯೂಸ್ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಸೊ ಇದೆಲ್ಲದು ಖಾರ ಪುಡಿನೂ ಸೇರಿಸಿ ಇದಕ್ಕೆ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದೆಲ್ಲ ನಾವು ಮಸಾಲೆನ ಈಗ ರುಬ್ಕೊಳ್ಳೋಣ. ತುಂಬ ಫೈನ್ ಪೇಸ್ಟಾಗಿ ಬಂದಿರಲಿ, ಸೊ ತರ್ತರಿಯಾಗಿ ಇರೋದು ಬೇಡ. ಸೊ ಎಲ್ಲದು ಈಗ ರೆಡಿಯಾಗಿದೆ ನೋಡಿ. ಮಸಾಲೆ ಈ ರೀತಿಯಾಗಿ ರುಬ್ಕೊಳ್ಳಿ. ಇವಾಗ ನಾವು ಬದನೆಕಾಯಿನ ಕಟ್ ಮಾಡ್ಕೊಳ್ಳೋಣ. ಸೊ ನೀವು ಆಲ್ಮೋಸ್ಟ್ ಸಣ್ಣ ಸೈಜ್ ಬದನೆಕಾಯಿನ ತಗೋಬೇಕು. ಹೆಣ್ಣು ಬದನೆಕಾಯಿ ಅಂದರೆ ಗೊತ್ತಿರುತ್ತೆ ಅಲ್ವಾ? ಸೊ ಸಣ್ಣ ಈ ರೀತಿ ಸೈಜಲ್ಲಿರೋ, ನಾನು ಸ್ವಲ್ಪ ಒಂದೆರಡು ದೊಡ್ಡದಾಗಿದೆ ಇದರಲ್ಲಿ. ಸೊ ಈ ರೀತಿಯಾಗಿ 4 ಹೋಳಾಗಿ ಕಟ್ ಮಾಡ್ಕೊಳ್ಳಿ ಒಂದೊಂದು ಬದನೆಕಾಯಿನೂ. ಕಟ್ ಮಾಡಿದ ತಕ್ಷಣ ನೀವು ಒಂದು ಪಾತ್ರೆಗೆ ನೀರು ಹಾಕ್ಬಿಟ್ಟು ನೀರಲ್ಲಿ ಸ್ವಲ್ಪ ಉಪ್ಪು ಸೇರಿಸಿ, ಅದು ಉಪ್ಪು ಅರ್ಶಿನ ಪುಡಿ ಹಾಕೋರಾದರೆ ಹಾಕಿಲ್ಲ ಅಂದರೆ ಪರವಾಗಿಲ್ಲ. ಸೊ ಕಟ್ ಮಾಡಿದ ತಕ್ಷಣ ಪಾತ್ರೆಗೆ ಹಾಕ್ಬಿಡಿ, ಇಲ್ಲಾಂದರೆ ಕರ್ಗಾಗಿ ಹೋಗ್ಬಿಡುತ್ತೆ ಬದನೆಕಾಯಿ, ಗೊತ್ತಲ್ವಾ? ಇವಾಗ ಸೊ ಈ ಬದನೆಕಾಯಿಗೆ ನಾವು ಮಸಾಲೆನ ತುಂಬ್ಕೊಳ್ಳೋಣ. ಸೊ ಈ ರೀತಿಯಾಗಿ ಸೊ ನೋಡ್ತಾ ಇರ್ಬೋದು ನೀವು. ಸೊ ಒಳಗಡೆ ಸ್ಪೂನಲ್ಲಾದರೂ ತುಂಬಿ, ಇಲ್ಲಾಂದರೆ ಕೈಯಲ್ಲಾದರೆ ಕೈಯಲ್ಲಿ, ನಿಮ್ಮ ಕೈಲಿ ಹೆಂಗಾಗುತ್ತೋ ಸೊ ಯಾವ ರೀತಿ ಅಡ್ಜಸ್ಟ್ ಆಗುತ್ತೋ ಆ ರೀತಿಯಾಗಿ. ಸೊ ಒಳಗಡೆ ಎಲ್ಲದನ್ನು ಫಿಲ್ ಮಾಡಿಬಿಟ್ಟು ಮೇಲ್ಗಡೆ ಬಾಯಿ ಅನ್ನೋದನ್ನು ಕ್ಲೋಸ್ ಮಾಡಿ. ಸೊ ಯಾಕೆ ಅಂತಂದರೆ ಫ್ರೈ ಮಾಡುವಾಗ ಎಲ್ಲ ಆಚೆ ಬಂದುಬಿಡುತ್ತೆ.
ಸೊ ಈ ರೀತಿಯಾಗಿ ಎಲ್ಲ ಬದನೆಕಾಯಿಗೂ ಸ್ಟಫ್ ಇಟ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಸೊ ನಾವೀಗ ಇವಾಗ ಒಗ್ಗರಣೆಗೆ ಹಾಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿ ಒಂದು 5 ಸ್ಪೂನ್ ಆಗೋಷ್ಟು, ಒಂದು 5ರಿಂದ 6 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಹಸಿ ಕರಿಬೇವು, ಒಂದು 3 ಹಸಿ ಮೆಣಸಿನ್ಕಾಯಿ, ಹಾಗೆ ಒಂದು ಅರ್ಧ ಈರುಳ್ಳಿ, ಒಂದು ಟೊಮ್ಯಾಟೊ ಮೀಡಿಯಮ್ ಸೈಜು, ಇದೆಲ್ಲದನ್ನು ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸೊ ಇದೆಲ್ಲ ಫ್ರೈ ಆದಮೇಲೆ ಇವಾಗ ಒಂದೊಂದಾಗಿ ಬದನೆಕಾಯಿ ನಿಧಾನಕ್ಕೆ ಬಿಡಿ, ಸ್ಟಫ್ ಉದ್ರಾಗ ಚಾನ್ಸ್ ಇರುತ್ತೆ. ಸೊ ಎಲ್ಲ ಬಿಟ್ಬಿಟ್ಟು ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಬದನೆಕಾಯಿ ಎಲ್ಲದನ್ನು ಫ್ರೈ ಮಾಡ್ಕೊಳ್ಳಿ ನೀಟಾಗಿ. ನಾನಿಲ್ಲಿ ತೊಗೊಂಡಿರೋ ಬದನೆಕಾಯಿ ಸ್ವಲ್ಪ ದೊಡ್ಡದಾಗಿದೆ ಸೈಜಲ್ಲಿ. ನೀವು ಚಿಕ್ಕದಾಗಿರೋ ಬದನೆಕಾಯಿ ತೊಗೊಂಡ್ರೆ ಅದು ಎಳೆದಾಗಿರುತ್ತೆ. ಸೊ ಬೇಗ ಫ್ರೈ ಆಗುತ್ತೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಸೊ ದೊಡ್ಡದಾಗಿದ್ದರೆ ಸ್ವಲ್ಪ ಬೇಗ ಬೇಯೋದಿಲ್ಲ, ಇನ್ನೊಂದು ಟೇಸ್ಟು ಅಷ್ಟು ನೀಟ್ ಚೆನ್ನಾಗಿ ಇರಲ್ಲ. ಸೊ ಇದೆಲ್ಲದನ್ನು ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬದನೆಕಾಯಿನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಒಂದು ನಿಮಿಷ 2 ನಿಮಿಷದವರೆಗೂ ಫ್ರೈ ಮಾಡ್ಕೊಳ್ಳಿ. ಸೊ ಬದನೆಕಾಯಿ ಫ್ರೈ ಆದಮೇಲೆ ಈ ರೀತಿಯಾಗಿ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಫ್ರೈ ಆದಮೇಲೆ ಇದೆಲ್ಲ ಫ್ರೈ ಆದಮೇಲೆ ನೀವು ರೆಡಿ ಮಾಡ್ಕೊಂಡಿರ್ತೀವಲ್ವ ಸೊ ಸಾಂಬಾರಿಗೆ ಅಂತೇಳಿ ಆ ಮಸಾಲೆನ ಇದಕ್ಕೆ ಹಾಕ್ಬಿಟ್ಟು ಸೊ ಮಸಾಲೆನ ನೀವು 1 ನಿಮಿಷದವರೆಗೂ ಸೊ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಹಸಿದು ಹಾಕಿರ್ತೀವಲ್ವ ಎಲ್ಲದನ್ನು, ಸೊ ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡೋದ್ರಿಂದ ಸೊ ಹಸಿ ವಾಸನೆ ಅನ್ನೋದು ಹೋಗುತ್ತೆ. ಸೊ ಇದೆಲ್ಲ ಫ್ರೈ ಆದಮೇಲೆ ನೀವು ಸೊ ಈ ರೀತಿಯಾಗಿ ಎಣ್ಣೆ ಎಲ್ಲ ಸ್ವಲ್ಪ ಮೇಲ್ ತೇಲ್ತಾ ಇದೆ ಅಂತಂದಾಗ ಸೊ ಇವಾಗ ನೀವು ಇದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ನಿಮಗೆ ಸೊ ಆಲ್ಮೋಸ್ಟ್ ಗಟ್ಟಿಯಾಗಿದ್ರೇ ಹೆಣ್ಣು ಬದನೆಕಾಯಿ ಅನ್ನೋದು ಚೆನ್ನಾಗಿರುತ್ತೆ. ಜಾಸ್ತಿ ತೆಳುವಾಗಿದ್ದರೆ ನೀಟಾಗಿ ಚೆನ್ನಾಗಿರೋದಿಲ್ಲ ತಿನ್ನೋಕ್ಕೂ ಕೂಡ. ಸೊ ನೋಡ್ತಾ ಇದ್ದೀರಲ್ಲ, ಸೊ ಇದೆಲ್ಲ ನೀರು ಹಾಕ್ಬಿಟ್ಟು ನೀವು ಎಷ್ಟು ಬೇಕಷ್ಟು ಇದೆಲ್ಲ ನೀಟಾಗಿ ಕಲಸಿ ಮಸಾಲೆ ಇದೆಲ್ಲ.
ಸೊ ಈಗ ಕುಕ್ಕರ್ಗೆ ಮುಚ್ಚಳ ಹಾಕ್ಬಿಟ್ಟು ಒಂದು 2 ವಿಷಲ್ ಬರೋವರೆಗೂ ಬರ್ಸಿ. ಸೊ ನೀಟಾಗಿ ಕುಕ್ ಆಗುತ್ತೆ ಬದನೆಕಾಯಿ ಅನ್ನೋದು. ಸೊ ನೋಡಿ, ಈಗ ವಿಷಲ್ ಆದಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ ನಿಮಗೆ ಕ್ಯಾಪು. ಸೊ ಈ ನೋಡಿ, ಎಣ್ಣೆ ತೇಲ್ಕೊಂಡ್ಬಿಟ್ಟು ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿದೆ ಅಲ್ವಾ. ಸೊ ನೀವು ಹಂಗೆ ಬಾಯಲ್ಲಿ ಇಟ್ಕೊಂಡಂಗೆ ತಿಂದ್ಬಿಡ್ಬೇಕು ಅನ್ನಿಸ್ತಾ ಇದೆಯಾ? ಸೊ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ, ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೂಡ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಮರಿಬೇಡಿ. Thank you.